ಆಮೇಲೆ TRP rating ನಲ್ಲಿ ಮುಂಚೂಣಿಯಲ್ಲಿದ್ದಂಥ ಬಿಗ್ ಬಾಸ್ ಶೋ ಇದು.
ನೋಡಿ, TRP rating ನಲ್ಲಿ ಮುಂಚೂಣಿಯಲ್ಲಿತ್ತು ಬಿಗ್ ಬಾಸ್ ಶೋ. ಕಿಚ್ಚ ಸುದೀಪ್ರ ನಿರೂಪಣೆಯಿಂದ ಜನಪ್ರಿಯತೆ ಉತ್ತುಂಗದಲ್ಲಿತ್ತು. ಈ ಆಕಸ್ಮಿಕ ಲಾಕ್ಡೌನ್ ನಿಂದ ಈಗ ಸೀಸನ್ 12ಕ್ಕೆ ಭಾರಿ ಆಘಾತ ಕೂಡ ಎದುರಾಗಿದೆ. 3ರಂದು ಕೋರ್ಟ್ಗೆ ಅರ್ಜಿ ವಿಚಾರಣೆ ಅಕ್ಟೋಬರ್ 9ಕ್ಕೆ ಮುಂದೂಡಿಕೆಯಾಗಿದೆ. 3ರಂದು ಕೋರ್ಟ್ಗೆ ಅರ್ಜಿ ವಿಚಾರಣೆ ಇತ್ತು, ಹಾಗೆ ಇದೇ ಅಕ್ಟೋಬರ್ 9ಕ್ಕೆ ಮುಂದೂಡಿಕೆ ಆಗಿದೆ. ಅವತ್ತು ವಾದ ಪ್ರತಿವಾದಗಳು ಕೂಡ ನಡೆಯುತ್ತೆ. ಏನ್ ಹೇಳುತ್ತೆ ಕೋರ್ಟ್ ಅವತ್ತು? ಆಟ ಅಥವಾ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ ಅಂತ ಹೇಳಿ ಈಗಾಗಲೇ ಅಧಿಕಾರಿಗಳಿಂದ ಸ್ಪಷ್ಟನೆ ಕೊಟ್ಟಿದೆ. ಎಲ್ಲಾ ಸ್ಪರ್ಧಿಗಳನ್ನ ಹೊರತರುವಂತಹ ಪ್ರಯತ್ನ ಮಾಡಿದ್ರು. ಈಗಾಗಲೇ ಅವರನ್ನ ಥಿಯೇಟರ್ಗೂ ಕೂಡ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿಂದ ಈಗಲ್ಟನ್ನ ಹೋಟೆಲ್ಗೂ ಕೂಡ ಶಿಫ್ಟ್ ಮಾಡಲಿದ್ದಾರೆ.
ಶಿಫ್ಟ್ ಮಾಡ್ತಾರೆ, ಮಾಡಲಿ, ನೋಡುವ ಏನಾಗುತ್ತೆ ಅಂತ. ಒಂದು ರೀತಿಯಲ್ಲಿ ಇದು ಭಾರಿ ಆಘಾತ ಅಂತಾನೆ ಅನ್ಬೋದು. ಏನೋ ಡೆವಲಪ್ಮೆಂಟ್ಸ್ ಬರ್ತಾ ಇದೆಯಾ, ಏನಾಯ್ತು ಅಂತ ಆಕ್ಚುಲಿ ನಾವು ನಿಮಗೆ ಹೇಳ್ತಾ ಇದೀವಿ.
ಎಕ್ಸಾಕ್ಟ್ಲಿ.
ಮಧ್ಯದಲ್ಲಿ ಏನಾದರೂ ಈ ಕ್ಷಣಕ್ಕೆ ಏನಾದ್ರು ಡೆವಲಪ್ಮೆಂಟ್ಸ್ ಬಂದ್ರೆ ಆ ತಕ್ಷಣಕ್ಕೆ ನಾವು ಜನರಿಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತೀವಿ.
ಹೌದು ಹೌದು ಹೌದು. ಎಸ್ ಎಸ್.
ಬಿಗ್ ಬಾಸ್ ಶೋನಲ್ಲಿ ದೊಡ್ಡ ಹೈಡ್ರಾಮಾ, ಅತಿ ದೊಡ್ಡ ಹೈಡ್ರಾಮಾ, ಅತಿ ದೊಡ್ಡ ಹೈಡ್ರಾಮಾ. ಆಕಸ್ಮಿಕ ಲಾಕ್ಡೌನ್ ಇಂದ ಸೀಸನ್ 12ಕ್ಕೆ ಒಂದು ರೀತಿಯಲ್ಲಿ ಶಾಕ್ ಅಂತಾನೆ ಹೇಳ್ಬೋದು.
ನಿಜಕ್ಕೂ ಆಘಾತ ಇದು.
ಆಮೇಲೆ TRP rating ನಲ್ಲಿ ಮುಂಚೂಣಿಯಲ್ಲಿತ್ತು ಇದು.
ಹೌದು, ಎಕ್ಸಾಕ್ಟ್ಲಿ.
ಕಿಚ್ಚ ಸುದೀಪ್ರಿಂದ ಒಳ್ಳೆ ಉತ್ತುಂಗಕ್ಕೇರಿತ್ತು ಇದು. ಕಿಚ್ಚ ಸುದೀಪ್ರಿಂದ ಅವರ ನಿರೂಪಣೆ ರೀ.
ಹೌದು, ಅವ್ರು ನೋಡಕ್ಕೆ ಕುತ್ಕೊಳ್ತಾ ಇದ್ರು.
ನಿಮ್ಗೆ ಬೇರೆ ಬೇರೆ ಬಿಗ್ ಬಾಸ್ಗಳಲ್ಲಿ 5 ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾರೆ, 3 ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾರೆ. ಆದ್ರೆ ಅಲ್ಲಿ ಹಿಂದಿಲೂ ಕೂಡ ಒಂದೆರಡು ಸಲ ಚೇಂಜ್ ಆಗಿದೆ.
ಈ ಹಿಂದೆ ಸುದೀಪ್ ಅವ್ರು ಚೇಂಜ್ ಆಗ್ತಾರೆ ಅಂತ ಅಂದ ತಕ್ಷಣ ಎಲ್ಲರೂ ಕೂಡ ಬೇಜಾರಾಗ್ಬಿಟ್ಟಿದ್ರು.
ಸಲ್ಮಾನ್ ಖಾನ್ ಅವರೇ ಮಾಡಿದ್ರು ಕೂಡ ಒಂದ್ 2-3 ಸಲ ಚೇಂಜ್ ಆಗಿದೆ. ಆದ್ರೆ ಕನ್ನಡದಲ್ಲಿ ಒಂದು ಚೂರೂ ಕೂಡ ಬದಲಾವಣೆ ಇಲ್ಲದೆ 12 ವರ್ಷಗಳೂ ಕೂಡ ಮಾಡ್ಕೊಂಡು ಬಂದಿರುವಂತ, ನಿರೂಪಣೆ ಮಾಡ್ಕೊಂಡ್ ಬಂದಿರುವಂತ ಒಂದೇ ಒಂದು ಕಾರ್ಯಕ್ರಮ ಅದು ಕನ್ನಡ ಬಿಗ್ ಬಾಸ್ ಮತ್ತು ಕಿಚ್ಚ ಸುದೀಪ್.
ಎಸ್, ಈ ಹಿಂದೆ ಸುದೀಪ್ ಅವ್ರು ಚೇಂಜ್ ಆಗ್ತಾರೆ, ಆ ಒಂದು ಜಾಗಕ್ಕೆ ಗಣೇಶ್ ಬರ್ತಾರೆ, ಅವ್ರು ಫುಲ್ಫಿಲ್ ಮಾಡ್ತಾರೆ ಆ ಜಾಗ ಅಂತ ಅಂತ ಹೇಳ್ತಾ ಇದ್ರು.
ಅದು
ಸೊ ಹಾಗೂ ಕೂಡ ಫ್ಯಾನ್ಸ್ಗೆ ಬೇಸರ ವ್ಯಕ್ತವಾಗಿ.
ಹೆಂಗೆ ಅಂತಂದ್ರೆ ಯಾರನ್ನೂ ಕೂಡ ಊಹೆ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ರೀ ಬಿಗ್ ಬಾಸ್ ನಿರೂಪಣೆಗೆ.
ಅವ್ರ ಪ್ಲೇಸ್ ಅನ್ನ ಯಾರು ಬೀಟ್ ಮಾಡಕ್ ಸಾಧ್ಯ ಇಲ್ಲ.
ಯಾರೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಬಿಗ್ ಬಾಸ್ ಅವರ, ಅಂದ್ರೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಅವರ ಪ್ಲೇಸ್ಮೆಂಟ್.
ಹೌದು.
ರಿಷಬ್ ಶೆಟ್ಟಿ ಅಂತ ಒಂದ್ ಸ್ವಲ್ಪ ಹೆಸರು ಬಂದಿತ್ತು.
ಹಾ, ಗಣೇಶ್ ಅವ್ರ ಹೆಸರು ಕೂಡ ಬಂದಿತ್ತು.
ನಾನೊಂದ್ಸಲ ಆಲೋಚನೆ ಮಾಡಿ ನೋಡಿದೆ, ರಿಷಬ್ ಶೆಟ್ಟಿ ಹೌದಾ ಓಕೆನಾ ಅಂತ. ಮತ್ತು ಅವ್ರು ಸ್ವಲ್ಪ ಸ್ಪೀಡಾಗಿ ಮಾತಾಡ್ತಾರೆ ರಿಷಬ್ ಶೆಟ್ಟಿ ಅವರು, ಸ್ವಲ್ಪ ಮಂಗಳೂರು ಕನ್ನಡ, ಅದು ರಪ್ಪ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಹೌದು, ಅರ್ಥ ಆಗಲ್ಲ ಬೇಗ, ಯಾಕಂದ್ರೆ ಹೇಳಿ.
ಅಥವಾ ಅಂದರೆ ಮೇನ್ ಈಗ ನೀವು ಬರೀ ಕಾರ್ಯಕ್ರಮವನ್ನು ನಡ್ಸ್ಕೊಡೋದಲ್ಲ, ಕಾರ್ಯಕ್ರಮ ನಾನು ನಡ್ಸ್ಕೊಡ್ತೀನಿ, ನೀವು ನಡ್ಸ್ಕೊಡ್ತೀರಾ, ತಿದ್ದಿ ಬುದ್ಧಿ ಹೇಳೋದಿದೆಯಲ್ಲ ಅವರಿಗೆ, ತಪ್ಪುಗಳನ್ನು ಪಾಯಿಂಟ್ ಮಾಡೋದಿದೆಯಲ್ಲ, ಮತ್ತು ಅವ್ರನ್ನ ಸಮಾಧಾನ ಈಗ ನಿಮಗೆ ಹೆಂಗಾಗ್ಬಿಡ್ತಾರೆ ಅಂದ್ರೆ ಕಿಚ್ಚ ಸುದೀಪ್ ಕಾಲು ಎಳ್ದಾಕ್ಬಿಡ್ತಾರೆ, ನೀವು ಮಾಡೋ ತಪ್ಪನ್ನ ಎತ್ತಿ ಹಿಡಿದು ಬಿಡ್ತಾರೆ.
ಎಕ್ಸಾಕ್ಟ್ಲಿ. ಮೋಟಿವೇಶನ್. ಹೌದು,
ಅವಾಗ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಜನ ನೋಡ್ತಾ ಇರ್ತಾರೆ, ಹರ್ಟ್ ಆಗ್ಬಿಡುತ್ತೆ.
ಹರ್ಟ್ ಆಗುತ್ತೆ. ಯಾ,
ಅದ ಆ ಆಗಿರೋ ಹರ್ಟ್ನ ಮತ್ತೆ ಅದನ್ನ ಶಮನ ಮಾಡ್ತಾರಲ್ಲ, ಅದು ಸುದೀಪ್ ಕೈಲಿ ಮಾತ್ರ ಸಾಧ್ಯ.
ಎಕ್ಸಾಕ್ಟ್ಲಿ.
ಮತ್ ವಾಪಸ್ ಬೈದ್ಬಿಟ್ಟು ಪುನಃ ಪುನಃ ಬುದ್ಧಿ ಹೇಳ್ತಾರೆ ಗೊತ್ತಾ, ಬುದ್ಧಿ ಹೇಳ್ಬಿಟ್ಟು ನೆಕ್ಸ್ಟ್ ನಿಮಗೆ ಶನಿವಾರ ಅವ್ರಿಗೆ ಇರೋದೇ ವಾಂಚಬೇಕು ಅಂತ, ಭಾನುವಾರ ಇರೋದೇ ಅವ್ರನ್ನ ಸಮಾಧಾನ ಮಾಡೋಕ್ಕೆ ಅಂತ.
ಹೌದು. ಮತ್ತೆ ಸಮಾಧಾನ ಮಾಡಕ್ಕೂ ಗೊತ್ತು, ಈ ಕಡೆ ಹರ್ಟ್ ಮಾಡಕ್ಕೂ ಗೊತ್ತು. ಹಾ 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 ಎಸ್.
ಭಾನುವಾರ ಒಬ್ರು ಮಾತ್ರ ಬೇಜಾರಾಗೋದು, ಅದು ಎಲಿಮಿನೇಟ್ ಆದವ್ರು, ಅವ್ರು ಬೇಜಾರು ಮಾಡ್ಕೊಂಡು ಹೋದ್ರೆ ಯೂಸ್ ಇಲ್ಲ, ಆಯ್ತಾ? ಸೊ ಹಿಂಗೆ ಇದು ವಿಚಾರ. Yes, next.
Big boss ಶೋನಲ್ಲಿ ದೊಡ್ಡ ಹೈಡ್ರಾಮವೇ ಕ್ರಿಯೇಟ್ ಆಗ್ಬಿಟ್ಟಿತ್ತು ಇವತ್ತು. ಎಸ್ ನೋಡಿ, ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ನಿನ್ನೆ ನೋಟಿಸ್ ಶಾಕ್, ಇವತ್ತು ಮನೆಯೇ ಲಾಕ್ ಮಾಡಿಬಿಟ್ಟಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ ನಿಂದ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂತಹ ಆರೋಪದಡಿ ಈಗ ಲಾಕ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆಯನ್ನ ಸಂಪೂರ್ಣವಾಗಿ. ರಾಮನಗರ ತಹಶೀಲ್ದಾರ್ ಅವರಿಂದ ಮನೆಗೆ ಬೀಗ ಹಾಕಲಾಗಿದೆ. ಸ್ಟುಡಿಯೋಸ್ ನಿಂದ ಹೊರಗೆ ಬಂದ್ಬಿಟ್ಟಿದ್ದಾರೆ ಈಗಾಗಲೇ ಸ್ಪರ್ಧಿಗಳು. ಬಿಗ್ ಬಾಸ್ ಮನೆ ಮುಂದೆ ಇವತ್ತು ಬಿಗ್ ಹೈಡ್ರಾಮವೇ ಕ್ರಿಯೇಟ್ ಆಗಿ ಹೋಗ್ಬಿಟ್ಟಿತ್ತು. ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಸಾಕಷ್ಟು ಬಾರಿ ನೋಟಿಸ್ ಕೊಟ್ರು, ನೋಟಿಸ್ಗಾದ್ರೂ ಅಟ್ಲೀಸ್ಟ್ ರಿಯಾಕ್ಟ್ ಮಾಡ್ಬೇಕಲ್ವಾ? ರಿಯಾಕ್ಟ್ ಮಾಡಿದ್ರೆ ಈ ರೀತಿಯಾಗಿ ತೊಂದರೆ ಅನುಭವಿಸ್ತಾರೆ.
ನಿಮಗೆ ಈಗ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇದು ಹೇಗೆ ವರ್ಕ್ ಆಗುತ್ತೆ?
ಎಸ್, ಹಾ,
ಒಂದಷ್ಟು ಜನ ನೋಟಿಸ್ ಕೊಟ್ಟರು, ಸ್ಟಾಪ್ ಮಾಡಿದ್ರು, ಅಯ್ಯೋ ಅದಕ್ಕೂ ಇದಕ್ಕೂ ಏನ್ರಿ ಸಂಬಂಧ ಅಂತ ಕೇಳೋರು 100 ಜನ ಇರ್ತಾರೆ.
ಹೌದು
ಯಾಕಿದು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, ಯಾಕಂದ್ರೆ ನಾನು ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಕೇಸ್ಗಳನ್ನ ಅಟೆಂಡ್ ಮಾಡಿದ್ದೀನಿ. ಮಾಲಿನ್ಯ ನಿಯಂತ್ರಣ ಮಂಡಳಿ ಏನದು, ಅದರ ಅರ್ಥ ಏನು? ಪರಿಸರ ಮಾಲಿನ್ಯ ತಡೆಗಟ್ಟುವಂಥ ಉದ್ದೇಶದಿಂದ ನಮ್ಮಲ್ಲಿ Karnataka state pollution control board ಇರೋದು, ಆಯ್ತಾ?
ಹೌದು. ಹೌದು.
ಏನನ್ನ ತಡೆಯೋದಕ್ಕೆ? ಪರಿಸರ ಮಾಲಿನ್ಯ. ಪರಿಸರ ಮಾಲಿನ್ಯದಲ್ಲಿ ಒಟ್ಟು ಎಷ್ಟು ವಿಧಗಳಿವೆ ಓದಿದ್ದೀರಾ? ಪಾಠ ಮಾಡ್ಬೇಕಾದ್ರೆ ಕೇಳಿದಿರಾ?
ಹ್ಮ್ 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 ಹ್ಮ್
ಪರಿಸರ ಮಾಲಿನ್ಯದಲ್ಲಿ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಜಲ ಮಾಲಿನ್ಯ, ಆಮೇಲೆ ಭೂ ಮಾಲಿನ್ಯ ಅಂದ್ರೆ ಮಣ್ಣಿನ ಮಾಲಿನ್ಯ, ಈ ರೀತಿಯಾಗಿ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಂದು ಮನೆ ಅಂತಂದ ಮೇಲೆ ನಾವು ಜಲ ಮಾಲಿನ್ಯ ಆಗೋದು ಸಹಜ, ನೀರನ್ನು ಬಳಸ್ತೇವೆ.
ಎಸ್.
ವಾಯು ಮಾಲಿನ್ಯ ಕೂಡ ಆಗುತ್ತೆ, ಯಾಕಂತಂದ್ರೆ ಅಲ್ಲೊಂದಷ್ಟು ಮಿಷನರಿಗಳು ವರ್ಕ್ ಮಾಡ್ತಾ ಇರ್ತವೆ, ಅದರಿಂದ ಬರುವಂಥ ಒಂದಷ್ಟು, ಅಂದರೆ ಕಾರ್ಖಾನೆಗಳಲ್ಲಿ ಅದು ಜಾಸ್ತಿ, ಇಲ್ಲಿ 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 ಇಲ್ಲಿಗಿಂತ ಕಾರ್ಖಾನೆಗಳಲ್ಲಿ ಜಾಸ್ತಿ.
ಹೌದು. ಇಲ್ಲೂ ಕೆಲವೊಂದು ಮಿಷನ್ಗಳನ್ನ ಯೂಸ್ ಮಾಡ್ತಿರ್ತಾರೆ.
ಇಲ್ಲಿ ಬಹಳ ಪ್ರಮುಖವಾಗಿ ಭೂ ಮಾಲಿನ್ಯ, ಆಯ್ತಾ? ಮನೆಯನ್ನು ಯೂಸ್ ಮಾಡ್ಕೊಂಡಿದ್ದಾರೆ, ಒಂದಷ್ಟು ಮಲಿನ ಆಗುವಂಥ ಸಾಧ್ಯತೆಗಳಿರ್ತವೆ.
ಆ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು.
ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಆಮೇಲೆ ಅಲ್ಲಿ ಕೆಲವೊಂದು ಬಳಸ್ಕೊಂಡಿರುವಂತಹ ಮೆಟೀರಿಯಲಿಂದ ಒಂದಷ್ಟು ಅಲ್ಲಿ ಸಮಸ್ಯೆಗಳಾಗ್ಬೋದು.
ಎಸ್.
ಈ ರೀತಿಯ ಮಲಿನಗಳು. ಆದರೆ ಬಿಗ್ ಬಾಸ್ ಮನೆಯಿಂದ ಅದೇನು ಜಾಸ್ತಿ ಆಗಲ್ಲ, ಅಷ್ಟೊಂದು ಎಫೆಕ್ಟಿವ್ ಆಗಿ ಏನು ನಿಮಗೆ ಮಾಲಿನ್ಯ ಆಗಲ್ಲ.
ಆ ಇಂಡಸ್ಟ್ರೀಸ್ ಕಂಪೇರ್ ಮಾಡಿದ್ರೆ ಬಿಗ್ ಬಾಸ್ ಮನೇಲಿ ಅಷ್ಟು ಆಗಲ್ಲ.
ಆದರೆ ಪರ್ಮಿಷನ್ ತಗೋಬೇಕು, ಆಗಲಿ ಆಗದೇ ಇರಲಿ. ನಾನೊಂದು ಕಮರ್ಷಿಯಲ್ ಆಕ್ಟಿವಿಟೀಸ್ ಅನ್ನ ನಡೆಸ್ತೀನಿ ಅಂತ ಅಂದ ಮೇಲೆ ನೋಡಿ, ಇದೆಲ್ಲದಕ್ಕೂ ಕೂಡ ನನಗೆ ಪರ್ಮಿಷನ್ ಬೇಕು. ನಮ್ಮಲ್ಲಿ ಹಿಂಗಿಂಗಿದೆ, ನಮ್ಮ ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇದೆಲ್ಲ ಇದೆ.
ಹ್ಮ್
ಇದರಿಂದ ಈಗ ಉದಾಹರಣೆಗೆ 10ನೇ ಸೀಸನ್ನ 9ನೇ ಸೀಸನ್ನ ಬೆಂಕಿ ಬಿದ್ದಿತ್ತಲ್ಲ, ಫೈರ್ ಇದಾಗಿತ್ತಲ್ಲ, ಈ ರೀತಿ ಆದಾಗ ಒಂದು ವೇಳೆಗೆ ಇವ್ರು ಪರ್ಮಿಷನ್ ತಗೊಂಡಿಲ್ಲ ಅಲ್ವಾ, ಆ ರೀತಿ ಅವಘಡಗಳೇನಾದ್ರು ಸಂಭವಿಸಿದ್ರೆ ಆಗ ನಿಮಗೆ ಇವರಿಂದ ಸಪೋರ್ಟ್ ಇರಲ್ಲ.
ಹ್ಮ್ ಹ್ಮ್ ಹೌದು, ನೀವು
ಆಮೇಲೆ ಈಗ ಉದಾಹರಣೆ ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ, ಕೇಳಿಸ್ಕೊಳ್ಳಿ.
ಹ್ಮ್ ಹೌದು,
ನೀವು ಒಂದು ಗಾಡಿ ತಗೋತೀರಾ, ಒಂದು ಸ್ಕೂಟಿ ತಗೋತೀರಾ. ಆ ಸ್ಕೂಟಿಗೆ ಇನ್ಸೂರೆನ್ಸ್ ಮಾಡಲಿಲ್ಲ ಅಂದ್ರೆ ಆಕ್ಸಿಡೆಂಟ್ ಆಯಿತು, ಒಂದು ವೇಳೆ ಅಪಘಾತ ಆಗಿ ಏನಾದ್ರು ಗಾಡಿ ಡ್ಯಾಮೇಜ್ ಆಯಿತು ಅಂದ್ರೆ 1 ರೂಪಾಯಿನೂ ಸಿಗಲ್ಲ.
1 ರೂಪಾಯಿನೂ ಸಿಗಲ್ಲ. ಹೌದು.
ಒಂದು ಗಾಡಿ ಇನ್ಸೂರೆನ್ಸ್ ಬೇರೆ ಇರುತ್ತೆ, ಬಾಡಿ ಇನ್ಸೂರೆನ್ಸ್ ಬೇರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಹೋದ್ರೆ ಹೋಯ್ತು ಗೋವಿಂದ, ಅದು ಅಲ್ಲ, ಹಂಗೆ ಆಗ್ಬಾರ್ದು, ಜಸ್ಟ್ ಹೇಳಿದ್ದು. ಹಂಗಲ್ಲ, ಗಾಡಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನೀವು ಇನ್ಸೂರೆನ್ಸ್ ಮಾಡಿಸಿಲ್ಲ ಅಂತಂದಾಗ ಅಲ್ಲಿ ನಿಮಗೆ ಇಲ್ಲಿಗಲ್ ಆಗ್ಬಿಡುತ್ತದು.
ಹೌದು.
ನಿಮಗೆ ಇನ್ಸೂರೆನ್ಸ್ ಸಿಗಲ್ಲ, ಹಣ ಸಿಗಲ್ಲ, ನೀವು ವಾಪಸ್ ಇನ್ನೊಂದು ಹೊಸ ಗಾಡಿ ತಗೋಬೇಕಂದ್ರೆ ಆಗಲ್ಲ, ಅಥವಾ ಅದನ್ನು ರೆಡಿ ಮಾಡಿಸ್ತೀನಿ ಅಂತಂದ್ರೂ ನಿಮ್ಮ ಹತ್ರ ಸ್ವಂತ ಹಣದಿಂದ ಖರ್ಚು ಮಾಡಬೇಕಾಗತ್ತೆ.
ಹ್ಮ್ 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 ಇಲ್ಲೂ ಕೂಡ ಅವ್ರು ಲೈಸೆನ್ಸ್ ತಗೊಂಡಿಲ್ಲ.
ಸೊ ಹಾಗೆ ಇಲ್ಲಿ ಈ ರೀತಿಯಾಗಿ ಲೈಸೆನ್ಸ್ ಎಲ್ಲ ತಗೊಂಡಿರ್ತಾರೆ, ಬಟ್ ಇದು ಪರ್ಮಿಷನ್ ಬೇಕು.
ಹ್ಮ್
ಈಗ ಉದಾಹರಣೆಗೆ ಬೆಂಕಿ ಬಿತ್ತಪ್ಪ, ಅದರಿಂದ ಬರುವಂತ ಹೊಗೆಯಿಂದ ವಾಯುಮಾಲಿನ್ಯ ಆಯಿತು,
ಹ್ಮ್ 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 ಹೌದು, ಏನೋ ಅಪ್ಪಿ ತಪ್ಪಿ.
ಆಗ ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಸೇರುತ್ತದು, ಅವರು ಇಂಟರ್ಫೇರ್ ಆಗ್ತಾರಲ್ಲಿ.
ಎಸ್. ಹ್ಮ್ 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 ಹ್ಮ್
ಅರ್ಥ ಆಯ್ತಾ ನಿಮಗೆ? ಸೊ ಹಿಂಗೆ ಈ ರೀತಿ ಅಂದ್ರೆ ನಿಮಗೆ ಇವ್ರ ಪಾತ್ರ ಇಲ್ಲ, ಇವ್ರದ್ದು ಬೆಂಕಿ ಬೀಳೋದಕ್ಕೂ ಇವ್ರಿಗೂ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಬೆಂಕಿ ಬಿದ್ದ ನಂತರದಲ್ಲಿ ಆಗುವಂತ ಪರಿಣಾಮಗಳಿಗೆ ಇವ್ರ ಪರ್ಮಿಷನ್ ಬೇಕು. ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಮತ್ತೆ ನೀವು ಏನಪ್ಪಾ ಬೆಂಕಿ ಬೀಳೋದಕ್ಕೂ ಇವ್ರಿಗೂ ಏನು ಸಂಬಂಧ? ಸಂಬಂಧ ಅಲ್ಲ, ಎಲ್ಲದಕ್ಕೂ ಒಂದು ಚೈನ್ ಲಿಂಕ್ ಅಂತ ಹೇಳ್ತೀವಲ್ಲ ನಾವು, ಆ ಥರ ಕನೆಕ್ಷನ್ ಇರುತ್ತೆ ಹಂಗೆ.
ಹೌದು.
ಓಕೆ, ಬಿಗ್ ಬಾಸ್ ಸ್ಪರ್ಧಿಗಳು ಹೋಟೆಲ್ಗೆ ಸ್ಥಳಾಂತರ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸ್ಟುಡಿಯೋಸ್ ಆವರಣದಲ್ಲಿರುವಂಥ ಥಿಯೇಟರ್ಗೆ ಫಸ್ಟ್ ಶಿಫ್ಟ್ ಆದ್ರು.
ಹ್ಮ್
ಓಕೆನಾ? ಸಂಬಂಧಪಟ್ಟಂತ ಬ್ರೇಕಿಂಗು ಅಂದ್ರೆ ಈಗ ಸದ್ಯಕ್ಕೆ ಪಾಸ್ಟ್ ಅದು ಏನಾಗಿತ್ತು ಅಂತ ಹೇಳಿ.
ಎಸ್.
ಬಿಗ್ ಬಾಸ್ ಶೋ ನಡೀತಿದ್ದಂಥ ಜಾಲಿವುಡ್ ಸ್ಟುಡಿಯೋ ಸೀಸ್ ಮಾಡಲಾಗಿದೆ.
ಬಿಗ್ ಬಾಸ್ ಶೋ ನಡೀತಿದ್ದ ಜಾಲಿವುಡ್ ಸ್ಟುಡಿಯೋ ಸೀಸ್ ಆಗಿದೆ. ಮತ್ತೊಂದು ಸ್ಟುಡಿಯೋದಲ್ಲಿ ಸ್ಪರ್ಧೆ ನಡೆಯುವಂತಹ ಸಾಧ್ಯತೆ ಇದೆ ಅಂತ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಬಿಡದಿ ಪೊಲೀಸರು ಈಗ ಮೊಕ್ಕಾಂ ಹೂಡಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ ಬಳಿ ಒಂದು ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಎಸ್ಪಿ ರಾಮಚಂದ್ರಪ್ಪ ಅವರು ಕೂಡ ಆಗಮಿಸಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಸಂಭವಿಸದಂತೆ ನೋಡ್ಕೊಳ್ತಿದ್ದಾರೆ. ಸೊ ಸ್ಟುಡಿಯೋ ಸಿಬ್ಬಂದಿಯನ್ನ ಪೊಲೀಸರು ಒಳಬಿಡ್ತಾ ಇಲ್ಲ. ಗೇಟ್ ನಲ್ಲಿ ಸಿಬ್ಬಂದಿಯನ್ನ ಪೊಲೀಸ್ ಅಧಿಕಾರಿಗಳು ತಡೆದಿದ್ದಾರೆ ಅನ್ನುವಂತಹ ಮಾಹಿತಿ ಈಗಷ್ಟೇ ಲಭ್ಯವಾಗ್ತಾ ಇದೆ. ಎಸ್, ಈಗಾಗಲೇ ಸ್ಪರ್ಧಿಗಳನ್ನ ಹೋಟೆಲ್ಗೆ ಸ್ಥಳಾಂತರ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಆ ಒಂದು ಜಾಗದಲ್ಲಿ ಈಗಾಗಲೇ ಒಂದು ಕೆಎಸ್ಆರ್ಪಿ ತುಕಡಿಯನ್ನ ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗದಂತೆ.
ಅಲ್ಲ, ಕೆಲವೊಮ್ಮೆ ಏನ್ ಬೇಕಾದ್ರೂ ಆಗ್ಬೋದು.
ಹ್ಮ್ ಹ್ಮ್ ಹೌದು, ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಎಸ್ಪಿ ರಾಮಚಂದ್ರಪ್ಪ ಕೂಡ.
ಯಾಕಂತಂದ್ರೆ ನಾನು ಕೇಳಿದ್ದೇನೆ, ಅಲ್ಲಿ ಸ್ವಲ್ಪ ಬಿಗ್ ಬಾಸ್ ಸಂಬಂಧಪಟ್ಟಂತ ಒಂದಷ್ಟು ಸಿಬ್ಬಂದಿಗಳು ಸ್ವಲ್ಪ ರೌಡಿಸಮ್ ಮಾಡ್ತಾರೆ ಅಂತ ಕೇಳಿದ್ರೆ ನಿಜನ ಸುಳ್ಳೋ ಗೊತ್ತಿಲ್ಲ, ಮಾಡ್ತಾರೆ ಒಂದಷ್ಟು ರೌಡಿಸಮ್ ಮಾಡೋದು, ಹೆದರ್ಸೋದು ಬೆದರಿಸೋದು ಇವೆಲ್ಲ.
ಹ್ಮ್ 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 ಹೌದು.
ಅಲ್ಲಿ ಬಾಡಿ ಗಾರ್ಡ್ಸ್ ಎಲ್ಲ ಇರ್ತಾರಲ್ಲ ಸ್ವಲ್ಪ, ಅವ್ರದ್ದೆಲ್ಲ ಸ್ವಲ್ಪ ಹಾವಳಿ ಜಾಸ್ತಿ ಅಂತ ಎಲ್ಲ ನಮ್ಗೆ ಗೊತ್ತಿಲ್ಲ.
ಹ್ಮ್
ರೂಲ್ಸ್ ಬ್ರೇಕ್ ಆಗಿದೆ, ಅದಕ್ಕೇನು ಬೆಲೆ ತರಬೇಕು ಅದನ್ನ ಬೆಲೆ ತರಲೇಬೇಕಾದಂಥ ಪರಿಸ್ಥಿತಿ ಕೂಡ ಬಂದ್ಬಿಟ್ಟಿದೆ.
ಹ್ಮ್
ಇನ್ನೇನು ಮಾಡೋಕ್ಕಾಗತ್ತೆ? ಬನ್ನಿ ಒಂಚೂರು ಕಣ್ಣು ಹಾಯಿಸೋಣ, ಏನಿದು ಪ್ರಕರಣ?
ಏನಿದು ಪ್ರಕರಣ ಅಂತೇಳಿ ಒಂದಷ್ಟು ಕಣ್ಣು ಹಾಯಿಸೋಣ. ಪೊಲೀಸ್ನವರ ಅಧಿಕಾರಿಗಳು ಬಂದಿದ್ದಾರೆ, KSRP ತುಕಡಿ ನಿಯೋಜನೆ ಮಾಡಲಾಗಿದೆ. ಅಲ್ಲಿ ಯಾವುದೇ ರೀತಿ ನೋಡಿ SP Ramachandrappa ಅವರು ಕೂಡ ಅಲ್ಲಿ ಆಗಮಿಸಿದ್ದಾರಂತೆ. ಎಲ್ಲ ಆಗಿದೆ, ಇದು
ಟೈಟ್ ಸೆಕ್ಯೂರಿಟಿ ಕಲ್ಪಿಸಲಾಗಿದೆ ಅಲ್ಲಿ.
ಕಲ್ಪಿಸಲಾಗಿದೆ. ಇದು ಇಷ್ಟಾದರೆ ಒಂದಷ್ಟು ಪೊಲೀಸ್ನವರು ಬಂದಿದ್ದಾರೆ, ಸಾರ್ವಜನಿಕರು ಎಲ್ಲ ಆಚೆ ಕಡೆ ಬಂದಿದ್ದಾರೆ. ಅಲ್ಲಿ ಯೂಶ್ವಲಿ ನಿಮಗೆ ಒಂದು ಕಾರ್ಯಕ್ರಮ ಇವತ್ತು ಯಾವ ವಾರ, ಇವತ್ತು ಸಾರ್ವಜನಿಕರು ಅಂತಂದ್ರೆ ಅಲ್ಲಿ ಒಂದಷ್ಟು ಜನ ಕೆಲಸ ಮಾಡೋರು,
ಹೌದು.
ಅಲ್ಲಿ ಹೌಸ್ ಕೀಪಿಂಗ್ ಕೆಲಸ ಮಾಡೋರು, ಒಂದಷ್ಟು ಬೇರೆ ಬೇರೆ ಸಿಬ್ಬಂದಿಗಳವರೆಲ್ಲ ಆಚೆ ಬಂದಿದ್ದಾರೆ. ಆಮೇಲೆ ಅಲ್ಲಿರೋ PCRನವರು, MCRನವರು, ಕ್ಯಾಮ್ರಾಮ್ಯಾನ್ಸು, ಟೆಕ್ನಿಕಲಿ ಕೆಲಸ ಮಾಡೋರು ಕೂಡ ಆಚೆ ಕಡೆ ಬಂದಿದ್ದಾರೆ.
ಕ್ಯಾಮ್ರಾಮ್ಯಾನ್ಸು, ಎಸ್, ಮೇಕಪ್ ಮ್ಯಾನ್ಸು.
ಏನಿದು ಪ್ರಕರಣ? ಬಿಡದಿಯಲ್ಲಿರುವ ಜಾಲಿವುಡ್ ಸ್ಟುಡಿಯೋದಲ್ಲಿ ಬಿಗ್ ಬಾಸ್ ನಡೀತಾ ಇದೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಜಾಲಿವುಡ್ ಸ್ಟುಡಿಯೋ ಇದೆಯಲ್ಲ, ಇದೊಂದು ಅಮ್ಯೂಸ್ಮೆಂಟ್ ಪಾರ್ಕ್. ಇದು ಅಪಾರ ಪ್ರಮಾಣದ ತ್ಯಾಜ್ಯದ ನೀರು ಹೊರಹಾಕಲಾಗ್ತಾ ಇದೆಯಂತೆ. ಅಲ್ಲಿ ಸರಿಯಾಗಿ ನೀರು ಸಂಸ್ಕರಿಸದೆ ಹೊರಗೆ ಬಿಡಲಾಗ್ತಾ ಇದೆ ಎಂದು ಆರೋಪ ಇತ್ತು. ತ್ಯಾಜ್ಯದ ನೀರಿನಿಂದ ಪರಿಸರ ಮಾಲಿನ್ಯ ಉಂಟಾಗ್ತಾ ಇದೆ. ನೋಡಿದ್ರಾ? ಪೇಪರ್, ತಟ್ಟೆ, ಲೋಟ, ಪ್ಲಾಸ್ಟಿಕ್ ವಿಲೇವಾರಿ ಮಾಡಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ನಿತ್ಯ 2.5 ಲಕ್ಷ ಲೀಟರ್ ನೀರು ಬಳಕೆ. ಬಿಗ್ ಬಾಸ್ ಮನೆಗೆ ಬೆಸ್ಕಾಂ ಹಾಗೂ ವಾಟರ್ ಕನೆಕ್ಷನ್ ಕೂಡ ಸೀಸ್ ಮಾಡಲಾಯಿತು. ಹಾಗಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೋಟಿಸ್. ಅರ್ಥ ಆಯ್ತಾ ಈಗ ನಾನು ಯಾಕೆ ಹೇಳದೆ ಅಂತ? ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ನಿರ್ಮಾಣ ಮಾಡದ ಕಾರಣ ನೋಡಿ ಎಷ್ಟೆಲ್ಲ ಫಾಲೋ ಮಾಡಿಲ್ಲ ಇವರು. ಬಿಗ್ ಬಾಸ್ ಹೌಸ್ ಬಂದ್ ಮಾಡುವಂತೆ ಸೂಚನೆ. ಇದು ಪ್ರಕರಣ. ಇನ್ನೊಂದ್ಸಲ ಓಡಿಸಿ. ಬಿಡದಿಯಲ್ಲಿರುವ, ಇನ್ನೊಂದ್ಸಲ ಹೇಳ್ತೀನಿ ನಾನು, ಜಾಲಿವುಡ್ ಸ್ಟುಡಿಯೋದಲ್ಲಿ ಬಿಗ್ ಬಾಸ್ ನಡೀತಾ ಇದೆ. ಇದು ಜಲಮಾಲಿನ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ. ಅಮ್ಯೂಸ್ಮೆಂಟ್ ಪಾರ್ಕ್ ಇದೊಂದು ಅಪಾರ ಪ್ರಮಾಣದ ತ್ಯಾಜ್ಯದ ನೀರು ಹೊರಹಾಕಲಾಗ್ತಾ ಇದೆ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಅರ್ಥ ಆಗ್ಲಿ. ಸರಿಯಾಗಿ ನೀರನ್ನ ಸಂಸ್ಕರಿಸದೆ ಹೊರಗೆ ಬಿಡಲಾಗ್ತಿತ್ತು ಅನ್ನೋ ಆರೋಪ ಕೂಡ ಇದೆ. ತ್ಯಾಜ್ಯದ ನೀರಿನಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತೆ, ಅದು ನಿಮ್ಗೆ ಗೊತ್ತಿರುವಂತ ವಿಚಾರ. ಪೇಪರ್ ತಟ್ಟೆ, ಲೋಟ, ಪ್ಲಾಸ್ಟಿಕ್ ಇವೆಲ್ಲ ವಿಲೇವಾರಿ ಮಾಡಲಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ನಿತ್ಯ 2.5 ಲಕ್ಷ ಲೀಟರ್ ನೀರನ್ನ ಬಳಕೆ ಮಾಡಲಾಗುತ್ತೆ. ಇನ್ನು ಬೆಸ್ಕಾಂ ಮತ್ತು ವಾಟರ್ ಕನೆಕ್ಷನ್ ಕೂಡ ಸೀಸ್ ಮಾಡಲಾಗಿದೆ. ಮುಗಿತಲ್ಲಿಗೆ ಕ್ಲೋಸ್. ಹಾಗಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಅಲ್ಲಿಗೊಂದು ನೋಟಿಸ್ ಕೊಟ್ಟಿದ್ದಾರೆ. ಅದಕ್ಕೇನು ಉತ್ತರ ಕೊಟ್ಟಿಲ್ಲ ಇವರು. ಶಿವ ಅಂತ ಎತ್ಬಿಟ್ರು ಅಷ್ಟೇ. ನಾನು ಹೇಳಿದ್ನಲ್ಲ ನಿಮಗೆ, ಇದು ಜಲ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ ಮತ್ತು ಪರಿಸರ ಮಾಲಿನ್ಯ ಓವರ್ ಆಲ್.
ಎಸ್.
ನಿಮಗೇನಾಗುತ್ತೆ, ಬಿಗ್ ಬಾಸ್ ಮನೆಯಲ್ಲಿ ನಾನು ನೋಡಿದ್ದೇನೆ ಒಂದ್ಸಲ, ಆ ವಿಜಯರಾಜ ಮನೆ ಹತ್ರ ನಾನು ಅಲ್ಲಿ ರಿಪೋರ್ಟಿಂಗ್ ಮಾಡ್ಬೇಕಾದ್ರೆ ಒಂದಷ್ಟು ಜನ ಕೆಲಸಗಾರರು ಹೋಗ್ತಾರೆ, ಅವರಿಗೆ ಒಂದಷ್ಟು ಜನ ಫುಡ್ ಹೋಗುತ್ತೆ, ಅಲ್ಲಿಗೆ ಏನೋ ಒಳಗಡೆ ಇಡಬೇಕಲ್ಲಪ್ಪ.
ಹೌದು, ತಟ್ಟೆ, ಲೋಟ, ಪ್ಲೇಟು
ಆಮೇಲೆ ಅಲ್ಲಿ ಕೆಲಸ ಮಾಡೋರಿಗೆ ಊಟ ಆಯ್ತಾ, ಎಲ್ಲಂದ್ರಲ್ಲಿ ಕಸಗಳನ್ನ ತಗೊಂಡೋಗಿ ಅಲ್ಲಂದ್ರಲ್ಲಿ ಬಿಸಾಕ್ಬಿಡ್ತಾರೆ.
ಅಲ್ಲಿ ಎಲ್ಲಂದ್ರಲ್ಲಿ ಬಿಸಾಕ್ಬಿಡ್ತಾರೆ. ಹೌದು ಹೌದು ಹೌದು.
ಯಾರು ಅದನ್ನ ಕೇರ್ ಮಾಡಲ್ಲ. ಊರಿಗೆಲ್ಲ ಬುದ್ಧಿ ಹೇಳೋ ಅಂಥವ್ರು ಈ ರೀತಿ ಮಾಡಿದಾಗ ಹೆಂಗೆ ಅಲ್ವಾ?
ಆಬ್ವಿಯಸ್ಲಿ.
ಈಗ ಉದಾಹರಣೆಗೆ ನೀವು ನಂಬಲ್ಲ, ಈ ಮೀಡಿಯಾ ಚಾನಲ್ಗಳು, ನ್ಯೂಸ್ TV ಚಾನಲ್ಗಳು ಒಂದು ಬಿಗ್ ಬಾಸ್ ಮನೆ ಇದ್ದಂತೆ. ಅದರ ಶೋ ಅದು ಆನೇರ್ ಆಗಲ್ಲ ಅಷ್ಟೇ. ಅಂದರೆ ರಿಯಲ್ ಆಗಿ ಈಗ ನಮ್ಮ ಆಫೀಸ್, ಬೇರೆ ಬೇರೆ ಆಫೀಸ್ಗಳು ಕೂಡ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಮನೆ ಇದ್ದಂತೆ. ಅಲ್ಲೂ ಕೂಡ ಆಗಾಗ ಎಲಿಮಿನೇಟ್ಗಳು ನಡೀತಾ ಇರ್ತದೆ, ಎಲಿಮಿನೇಷನ್ ಆಗ್ತಾ ಇರ್ತದೆ.
ಹೌದು
ಕೆಲವೊಮ್ಮೆ ಕೆಲಸ ಚೆನ್ನಾಗಿ ಮಾಡಿಲ್ಲ ಅಂತ ಎಲಿಮಿನೇಷನ್ ಆಗುತ್ತೆ, ಕೆಲವೊಮ್ಮೆ ಇಲ್ಲದೇ ಇರೋ ಉಸಾಬರಿ ಮಾಡಿದ್ರು ಅಂತ ಎಲಿಮಿನೇಷನ್ ಆಗುತ್ತೆ. ಒಂದು ರೀತಿಲಿ ಮಾಧ್ಯಮ ಇದೆಯಲ್ಲ, ಕೆಲಸ ಮಾಡ್ತಾರಲ್ಲ ಅಲ್ಲಿ ಆಫೀಸ್ಗಳಲ್ಲಿ, ಒಂಥರ ಬಿಗ್ ಬಾಸ್ ಮನೆ ರೀತಿನೇ.
ಹೌದು.
ನಿಮಗೆ IT BT ಕಂಪ್ನಿಗಳಲ್ಲೆಲ್ಲ ಬಿಗ್ ಬಾಸ್ ಮನೆ ಥರ ಅಲ್ಲ ಅದು. ಅಲ್ಲಿ ಬಂದ್ಯಾ, ನಿನ್ನ ಕೆಲಸ ನೀನು ಮಾಡಿದ್ಯಾ, ಓದ್ಯಾ. ಆದರೆ ಈ ಮೀಡಿಯಾ ಹಂಗಲ್ಲ. ಅಲ್ಲಿ ಒಂದು ರೀತಿಯಲ್ಲಿ ಕನೆಕ್ಷನ್ ಬಿಲ್ಡ್ ಆಗುತ್ತೆ, ಸಂಬಂಧಗಳು ಶುರು ಆಗುತ್ತೆ.
ಹೌದು, ಎಲ್ಲ ಫ್ಯಾಮಿಲಿ ತರ ಇರ್ತದೆ. ಹ್ಮ್
ಅಕ್ಕ ತಂಗಿ, ಅಣ್ಣ ತಮ್ಮ, ಅಣ್ಣ ತಂಗಿ, ಲವ್ ಗಿವ್ ಎಲ್ಲ ಶುರು ಆಗ್ಬಿಡ್ತವೆ. ಎಲ್ಲ ಇರುತ್ತೆ ಮೀಡಿಯಾದೊಳಗೂ ಕೂಡ. ಕೆಲಸ ಮಾಡೋ ಜಾಗದಲ್ಲಿ ಒಂದಷ್ಟು ಗೋಜಲಗಳು, ಜಗಳಗಳು, ಗಲಾಟೆಗಳು ಇರುತ್ತೆ. ಅವಾಗ ಅವಾಗ ಅದು ಇದು ಎಡವಟ್ಟು ಮಾಡ್ಕೊಂಬಿಟ್ಟು ಎಲಿಮಿನೇಷನ್ ಕೂಡ ಆಗ್ತಾ ಇರ್ತಾರೆ. ಅದೇ ರೀತಿ ಅಲ್ಲೂ ಕೂಡ ಈಗ ನಾವು ಒಂದಷ್ಟು ಊಟ ಮಾಡೋದಾಗಿರ್ಬೋದು, ಒಂದಷ್ಟು ನಾವು ವಿದ್ಯುತ್ ಬಳಸೋದಾಗಿರ್ಬೋದು, ವಾಟರ್ ಬಳಸೋದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಪರ್ಮಿಷನ್ ತಗೋತೀವಿ.
ಹ್ಮ್.
ಈಗ ನಾವು ಮೀಡಿಯಾನ ಯಾಕೆ